ಅಪ್ಪ ಇದ್ರೆ ಈ ತರ ಆಗ್ತಾ ಇತ್ತ, ಅಪ್ಪ ಇದ್ರೆ ಈ ತರ ಆಗ್ತಾ ಇತ್ತ. ಮೂರು ವರ್ಷಕ್ಕೆ ನರಕ ಕೊಟ್ಟಿದಾರಲ್ಲ ಬ್ಯಾವರ್ಸಿಗಳು. ಇಲ್ಲ ಅಂದ್ರೆ ಈ ವಿಷಯ ನನಗೆ ಏನು ಗೊತ್ತಿರ್ಲಿಲ್ಲ, ಏನೋ ಆಯ್ತು ಏನಂತಾನೆ ಇರ್ತಾ ಇತ್ತು. ಈಗ ಕೊಲೆ ಮಾಡ್ತಾನೆ ಅಂತ ಗೊತ್ತಿಲ್ಲ ಅವನು. ಕೊಲೆ ಮಾಡ್ತಾನೆ ಅಂದ್ರೆ ನಾನು ಸತ್ಯವಾಗ್ಲೂ ಬಿಡ್ತಾ ಇರ್ಲಿಲ್ಲ.
ತನಿಖೆಯನ್ನು ಕೈಗೊಂಡಿದ್ದೀವಿ. ಈಗ ಸೋಕೋ ಟೀಮು ಬರ್ತಾ ಇದೆ ಇಲ್ಲಿ. ಸೊ ವೈಜ್ಞಾನಿಕವಾಗಿ ತನಿಖೆಯನ್ನು ಕೈಗೊಳ್ತೇವೆ. ಅವರು ಅವ್ರ ಹಸ್ಬೆಂಡ್ ಅವಿನಾಶ್ ಅಂತೇಳಿ ಅವರು ಸ್ಟ್ಯಾಬ್ ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಸೊ ಅದು ಅವ್ರನ್ನ ಸೆಕ್ಯೂರ್ ಮಾಡಲಿಕ್ಕೆ ಎರಡು ಟೀಮ್ಗಳನ್ನ ಕಳಿಸಿದ್ದೀವಿ.
ಹತ್ತು ಬಾರಿ ಚಾಕುವಿನಿಂದ ಚುಚ್ಚಿ ಪತ್ನಿಯ ಕೊಲೆ, ಹೆಂಡತಿ ಹತ್ಯೆ ಬಳಿಕ ನಿರ್ದಯಿ ಪತಿ ಪರಾರಿ. ಪ್ರೀತಿಸಿ ಮದುವೆಯಾಗಿದ್ದ ಪತ್ನಿಯನ್ನೇ ಮನಸ್ಸೋ ಇಚ್ಛೆ ಹತ್ತು ಬಾರಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿರುವ ಅಮಾನವೀಯ ಘಟನೆ Chikkamagaluru ತಾಲೂಕಿನ ಕೈಮರ ಚೆಕ್ಪೋಸ್ಟ್ನಲ್ಲಿ ನಡೆದಿದೆ. ಕಟುಕನ ಕೈಗೆ ಸಿಲುಕಿ ಕೇವಲ ಇಪ್ಪತ್ತಾರು ವರ್ಷದ ಕೀರ್ತಿ ಅನ್ನೋ ಹುಡುಗಿ ಉಸಿರನ್ನೇ ಚೆಲ್ಲಿದ್ದಾಳೆ. ತಮ್ಮ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಎರಡು ವರ್ಷದ ಮಗುವಿದ್ರೂ ಕೂಡ ಪತ್ನಿಯನ್ನ ಬರ್ಬರವಾಗಿ ಕಡಿದು ಕೊಲೆ ಮಾಡಿರೋದು ಪಾಪಿ ಅವಿನಾಶ್.
ಇಲ್ಲಿ ನಮ್ಮ Chikkamagaluru ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೈಮರ ಅಂತ ಪ್ಲೇಸ್ ಇದು. ಸೊ ಇಲ್ಲಿ ಮನೆಯಲ್ಲಿ ಒಂದು ಮರ್ಡರ್ ಆಗಿದೆ, ಕೀರ್ತಿ ಅಂತಕ್ಕಂಥವ್ರದ್ದು. ಅವ್ರ ಹಸ್ಬೆಂಡ್ ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಅಂತಕ್ಕಂಥದ್ದಿದೆ. ಕಂಪ್ಲೇಂಟ್ ಈಗ ಫೈಲ್ ಮಾಡ್ತಾ ಇದ್ದಾರೆ Chikkamagaluru ರೂರಲ್ ಪೊಲೀಸ್ ಠಾಣೆಯಲ್ಲಿ. ಬಾಡಿ ಹಾಸ್ಪಿಟಲ್ ಇದೆ, ಪಿ ಎಮ್ ನಡೀತಾ ಇದೆ. ತನಿಖೆಯನ್ನು ಕೈಗೊಂಡಿದ್ದೀವಿ. ಈಗ ಸೋಕೋ ಟೀಮು ಬರ್ತಾ ಇದೆ ಇಲ್ಲಿ. ಸೊ ವೈಜ್ಞಾನಿಕವಾಗಿ ತನಿಖೆಯನ್ನು ಕೈಗೊಳ್ತೇವೆ. ಅವರು ಅವ್ರ ಹಸ್ಬೆಂಡ್ ಅವಿನಾಶ್ ಅಂತೇಳಿ ಅವರು ಸ್ಟ್ಯಾಬ್ ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇದೆ. ಸೊ ಅದು ಮಾ ಅವ್ರನ್ನ ಸೆಕ್ಯೂರ್ ಮಾಡಲಿಕ್ಕೆ ಎರಡು ಟೀಮ್ಗಳನ್ನ ಕಳಿಸಿದ್ದೀವಿ. ಹಾಂ, ನಡೀತಾ ಇದೆ, ಕಾರ್ಯಾಚರಣೆ ನಡೀತಾ ಇದೆ.
ಅಂದ್ಹಾಗೆ ಇಬ್ಬರು ಮೂರು ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾದ್ರು. ಕೀರ್ತಿ ಮನೆಯವರಿಗೆ ಈ ಲವ್ ಮ್ಯಾರೇಜ್ ಇಷ್ಟ ಇರ್ಲಿಲ್ಲಂತೆ. ಎಷ್ಟಾದ್ರೂ ನೀನೇ ಬೇಕು ಅಂತ ಮನೆಯವರ ವಿರೋಧ ಕಟ್ಟಿಕೊಂಡು ಮದುವೆಯಾದವಳು ಇಂದು ಹೆಣವಾಗಿರುವ ಕೀರ್ತಿ. ಯೋಚನೆ ಮಾಡು, ಮದುವೆ ಅನ್ನೋದು ಸಾಮಾನ್ಯವಾದ ವಿಚಾರವಲ್ಲ ಅಂತ ಎಷ್ಟೇ ಬುದ್ಧಿ ಹೇಳಿದ್ರು ಕ್ಯಾರೆ ಎನ್ನದೆ ಅವಿನಾಶ್ನನ್ನ ಸರ್ವಸ್ವ ಅಂದುಕೊಂಡು ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ಲು ಆತುರಗೇಡಿನ ಈ ಹುಡುಗಿ.
ಮೂರು ವರ್ಷಕ್ಕೆ ನರಕ ಕೊಟ್ಟಿದಾರಲ್ಲ ಬ್ಯಾವರ್ಸಿಗಳು. ಡೈವರ್ಸ್ ಕೊಡು, ಡೈವರ್ಸ್ ಕೊಡು, ಡೈವರ್ಸ್ ಕೊಡು ಅಂತ ಅವನು ಗಂಡನ ತಮ್ಮನೂ ಹೇಳೋದಂತೆ, ನಾದ್ನಿದು ಹೇಳೋದು, ಅತ್ತೆನೂ ಹೇಳೋದು. ಮಾಡಿದ ಅಡಿಗೆನೂ ತಿನ್ನಲ್ಲ.
ನರಗೆ ಹಿಂಸೆ ಕೊಟ್ಟಿದ್ದಾಳೆ ಅವಳಿಗೆ. ಅವಳು ಬಂದು ನನಗೆ, ಅಮ್ಮ ನಿನ್ ಮದುವೆಗೆ ಪತ್ರಿಕೆ ಇಟ್ಟಿದ್ದ ಅವಳದೇ ಇದೆಲ್ಲ ನಿನಗೆ, ಇಲ್ಲ ಅಂದ್ರೆ ನನಗೇನು ಗೊತ್ತಿರ್ತಿರ್ಲಿಲ್ಲ. ಮದುವೆಗೆ ಕರ್ಸಿಲ್ಲ ಅಂದ್ರೆ ಈ ವಿಷಯ ನನಗೆ ಏನು ಗೊತ್ತಿರ್ಲಿಲ್ಲ. ಏನೋ ಆಯ್ತೋ ಏನಂತಾನೆ ಇರ್ತಾ ಇದ್ದು. ಈ ಮದುವೆಗೆ ಇಟ್ಟಿದ ಮೇಲೆ ಬಂದು ಇದು ಒಂದು ವಾರದಿಂದ ಅವಳು ಎಲ್ಲ ಹೇಳಿದ್ಲು. ನಾನು ನಮ್ಮಿಂದ ಬಾಳ್ಕೆ ಭಾಳ ಹಾಳಾಗ್ಬಾರ್ದು, ನಮ್ಮ ಮಗಳ ತರಲ್ವಾ ಈ ತರ ಕೊಲೆ ಮಾಡ್ತಾನೆ ಅಂತ ಇದ್ರೆ ನನ್ನ ಮಗಳನ್ನ ನಾನು ಕರ್ಸ್ಬಿಡ್ತಾ ಇದ್ದೆ. ನನಗೆ ಕೊಲೆ ಮಾಡ್ತಾನೆ ಅಂತ ಗೊತ್ತಿಲ್ಲ ಅವನು. ಕೊಲೆ ಮಾಡ್ತಾನೆ ಅಂದ್ರೆ ನಾನು ಸತ್ಯೋಗ್ಲೂ ಬಿಡ್ತಾ ಇರ್ಲಿಲ್ಲ. ಎಷ್ಟೋ ಜನ ಬದುಕಿ ಹೋಗಿರು ಚೆನ್ನಾಗಿರ್ಲಿವಾ, ನಾವ್ ಯಾಕೆ ಹಾಳು ಮಾಡಿ ಕರ್ಕೊ ಬರೋದಿಲ್ಲ. ಆದ್ರೆ ಬ ಅವ್ರು ಬರ್ತೀನಿ ಅಂತ ಹೇಳಲಿಲ್ಲ. ನಾನು ಇಲ್ಲೇ ಇರ್ತೀನಿ, ನಾನು ಬೇರೆ ಆದ್ರೂ ಕರ್ಕೊಂಡೋಗಿ ನಾನು ಬಾಳ್ತೀನಿ, ನಮ್ಮ ಮಗುನ ಇಟ್ಕೊಂಡು ನಾನು ಯಾಕೆ ಬರ್ಬೇಕು ಅಂತ. ಆದ್ರೂ ನಮ್ಮ ತಮ್ಮ ಹೇಳ್ದ, ನೀ ನಮ್ಮ ಮನೆಗೆ ಹೋಗ್ಬೇಡ ಕೀರ್ತಿ, ಇಲ್ಲೇ ಇರು. ಇಲ್ಲಮ್ಮ, ನಾನು ನಿನ್ನ ಮಾತೆಲ್ಲ ಕೇಳ್ದಲೇ ಹೋದೆ, ನಾನು ಅಲ್ಲೇ ಬಾಳ್ಬೇಕಂದ್ಲು ಅವಳು. ನಾನು ಅಲ್ಲೇ ಬಾಳ್ಬೇಕು, ನಾನು ಇಲ್ಲಿ ಬಂದು ನಾನು ಯಾಕೆ ಇದು ಮಾಡಬೇಕು, ನನ್ನ ಮಗು ಇದೆ, ನನ್ನ ಮಗುಗೆ ಒಂದು ನನಗೆ ನಮ್ಮ ಮಗುಗೆ ಅವಳು ಅವನಿಂದಾನೇ ಸಾಕ್ಬೇಕು ಅಂತ ಹೇಳಿದ್ಲು ಅವಳು. ನನ್ನ ಮಗು ನೀವು ಯಾಕೆ ನೋಡ್ತೀರಾ, ಆರು ತಿಂಗಳು ಬಸ್ರಿನ ತೆಗ್ದಿದ್ದಾನೆ ದೊಡ್ಡಮ್ಮ, ಆರು ತಿಂಗಳು ಬಸ್ರಿನ ಅಭ್ಯಾಸ ಮಾಡಿರೋದು, ಅದು ಮಾಡಿಸಿದ್ದಾನೆ. ನಾನು ಮಾತ್ರ ನಾನು ಬರಲ್ಲ ಮನೆಗೆ, ನನ್ನ ಮಗುನ ಸಾಕ್ತೀನಿ, ನಾನು ಅಲ್ಲೇ ಇರಬೇಕು. ಯಾಕೆ ತೆಗ್ದೆ, ನನಗೆ ಇವಾಗ ಯಾರು ನೋಡ್ಕೊಳ್ಳೋರು ಇದ್ದಾರೆ, ನಾವು ಅವಾಗ ಬಸ್ರಿಗೆ ಹೋಗಿಲ್ಲ, ನಮ್ಮ ತಂಗಿದು ಡೆಲಿವರಿ ಇತ್ತು, ಇಲ್ಲಾಂದ್ರೆ ನಾನು ಹೋಗ್ತಾ ಇದ್ದೆ. ಅದೇ ಡೇಟಿಗೆ ನಮ್ಮ ತಂಗಿಗೆ ಆಪ್ರೇಷನು ಮಗು. ಆವಾಗ ನನಗೆ ಅಲ್ಲಿ ಹೋಗೋಕ್ಕಾಗಿಲ್ಲ, ನಾರ್ಮಲ್ ಡೆಲಿವರಿ ಆಸ್ಪತ್ರೆಗೆ ಹೋದೆ, ಅವ್ರು ಕರ್ಕೊಂಡು ಹೋಗ್ಬಿಟ್ರು. ಯಾರು ಅವ್ರು ಕರ್ಕೊಂಡು ಹೋಗ್ಬಿಟ್ರು ಅವ್ರ ಮನೆಗೆ. ಆಮೇಲೆ ನಾನು ಹದಿನೈದು ದಿವಸ I C ಯುಯಲ್ಲಿ ಇಟ್ಕೊಂಡು ಇವಳಿನ ನಾನು ಇಲ್ಲೇ ಇದ್ಬಿಟ್ಟೆ. ಅದನ್ನೆಲ್ಲ ಚುಚ್ಚಿ ಚುಚ್ಚಿ ಹೇಳೋದಂತೆ, ನಿನಗೆ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ, ಸರಿ ನಾವೇ ಹೋಗೋಣ ಅಂತ ನಾನು ಹೋದ್ರೆ ಒಂದೂವರೆ ಎರಡು ಗಂಟೆ ಕೂತಿ ನಿಂತಿದ್ದೀನಿ ಅವ್ರ ಮನೆಯಲ್ಲಿ. ಅವ್ರ ಮೈದ್ನ ಹೇಳ್ತಾನೆ, ನೀನು ಏನು ಹೆಂಗೆ ಕರ್ಕ, ಅವರು ನಮಗೆ ಯಾರಿಗೆ ಇಷ್ಟ ಇಲ್ಲ, ಅವನು ಅವಳು ಇಷ್ಟ ಇಲ್ಲ, ಅವಳು ಹೆಂಗ್ ಬಂದ್ಲು ಹಂಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಂದ್ಲು ಅಂದ. ಅದಕ್ಕೆ ನಾನಂದೆ, ಏಯ್ ಅವ್ರ ಗಂಡ ಹೇಳಿ, ನೀನು ಹೇಳ್ಬೇಡ ಮಾತು, ನಿನಗೆ ಹೇಳೋ ಅಧಿಕಾರ ಇಲ್ಲ, ಅವ್ರ ಗಂಡ ಹೇಳಿ. ಅವ್ರ ಗಂಡ ಏನಂದ, ನನಗೆ ಇಷ್ಟ ಇಲ್ಲ, ನಮ್ಮ ಕುಟುಂಬದಲ್ಲಿ ಇಷ್ಟ ಇಲ್ಲ ಅಂದ್ರೆ ನನಗೆ ಇಷ್ಟ ಇಲ್ಲ, ಕರ್ಕೊಂಡು ಹೋಗಂದ. ಸರಿ ಇವಳು ಏಯ್ ಬಾರೆ ಅಂದೆ, ಬಾ ಮನೆಗೆ ಹೋಗೋಣ. ನಾನು ಬರಲ್ಲ, ನಾನು ಬರಕ್ ಬಂದಿಲ್ಲ, ನಾನು ಬಾಳಕ್ ಬಂದಿರೋದು, ಸತ್ರನು ಇಲ್ಲೇ ಇರೋದು, ಬಾ ನಾನು ಬದುಕಿದ್ರು ಇಲ್ಲೇ ಇರೋದು ಅಂತ ಅಂದ್ಲು ಅವಳು. ಸಾಯಿಸ್ಬಿಟ್ರು. ಮೂರು ವರ್ಷ ಆಯ್ತು. ಹಾಂ, ಒಂದೇ ಊರು, ಆದರೆ ನಾನು ಸ್ವಲ್ಪ ದೂರ ಇರೋದು. ತಾಯಿ ಮನೆಯಿಂದ ಮೂರನೇ ಮನೆ ಅವ್ರ ಮನೆ. ಇಲ್ಲ, ಇದು ಅವ್ರದ್ದು, ಅವರು ಮೆಚ್ಚಿ ಮದುವೆ ಆಗಿರೋದು, ಲವ್ ಮದ್ ಹ್ಞೂ ಲವ್ ಮಾಡಿ ಮೂರು ವರ್ಷ. ಎಲ್ಲ ಅವರು ಅತ್ತೆ ಮನೆಯಲ್ಲೇ ಒಟ್ಟಿಗಿದ್ರು, ಎಲ್ಲ ತೋಟದ ಕೆಲಸನೇ. ಒಂದು ಹನ್ನೆರಡು ಗಂಟೆ ಇರ್ಬೋದು. ಹ್ಞೂ, ಆದರೆ ನಮಗೆ ಬಂದು ಹಿಂಗೆ ಹೇಳಿದ್ರು, ಈ ಥರ ಆಗಿತ್ತೆ, ಓಡ್ಬಾ ಓಡ್ಬಾ ಅಂತ ಹೇಳಿದ್ರು. ಹಂಗಾಗಿ ನಾನು ಬಂದಿದ್ದು. ಇದು ಕಾರಣ ಏನು ಏನಂದರೆ ಸರ್, ಬೇರೆ ಏನೂ ಇಲ್ಲ. ಇವಳು ಮನೆ ಮನೆ ಇದೇ ಮನೇಲಿ ಇರ್ತೀನಿ ಅಂತ ಹೇಳಿದ್ರಲ್ಲ, ಈ ಮನೇಲಿ ಯಾ ಕೊಡಬಾರ್ದು. ಅವರು ಅತ್ತೆ ಹೇಳಿದ್ರಲ್ಲ, ಈ ಮನೆ ನಿನಗೆ ಇಲ್ಲ, ಬ್ಯಾ ಇನ್ನೊಬ್ಬನಿಗೆ ಇಲ್ಲ, ನನ್ನ ಹುಡುಗಿಗೆ ಅಂತ ಹೇಳಿದರು. ನನ್ನ ಕೈಯಲ್ಲೇ ಹೇಳಿದರು ಅವ್ರ ಮಗಳಿಗೆ.
ಅವ್ರ ಮಗಳಿಗೆ.
ನೇ ನಿನಗೆ ಮನೆ ಏನಕ್ಕೆ, ನೀನು ಬಂದಿದ್ದು ಹೆಂಗೆ ಬಂದ ಹಂಗೆ ಹೋಗು, ನೀನು ಬಂದಿದ್ದು ನನಗೆ ಇಷ್ಟ ಇಲ್ಲ ಅಂದರು. ಇಲ್ಲಿ ಕೋರ್ಟ್ ಇದು, ಇಲ್ಲಿ ಕಂಪ್ಲೇಂಟ್ ಎಲ್ಲನೂ ಕೊಟ್ಟಿದ್ದೀವಿ. ಎಲ್ಲಿ ಇಲ್ಲಿ ಕಂಪ್ಲೇಂಟೇನೂ ಆಗಿದೆ. ಈ ಥರ ಕಂಪ್ಲೇಂಟ್ ಎಲ್ಲ ಮಾಡಿನೇ ಮದುವೆ ಮಾಡಿರೋದು. ಅದೂ ಇದೆ ಇಲ್ಲಿ. ಇದೇ ಚಿಕ್ಕಮಂಗ್ಳೂರಲ್ಲೇ ಕಂಪ್ಲೇಂಟ್ ಕೊಟ್ಟು ಮದುವೆ ಮಾಡಿರೋದು. ಇದು ಮೂರು ವರ್ಷಕ್ಕೆ ಮುಂಚೆ. ನಮ್ಮ ಹೆಸರು ಕರ್ಪಾಯಿ ಅಂತ. ನನಗೆ ತಂಗಿ ಮಗಳು.
ಆ ಬಳಿಕ ಗಂಡನ ಮನೆ ಹತ್ತಿರವೇ ಕೀರ್ತಿಯ ತವರು ಮನೆ ಇದ್ರೂ ಆಕೆಯನ್ನ ಮನೆಗೆ ಕಳಿಸ್ತಾ ಇರ್ಲಿಲ್ವಂತೆ ಈ ಪಾಪಿ ಅವಿನಾಶ್. ಮೂರ್ನಾಲ್ಕು ಬಾರಿ ಅಬಾರ್ಷನ್ ಮಾಡಿಸಿದ್ನಂತೆ ನೀಚ. ಮರ್ಯಾದೆಗೆ ಅಂಜಿ ಎಲ್ಲ ಸಹಿಸಿಕೊಂಡಿದ್ದ ಪೆದ್ದು ಹುಡುಗಿ. ಅವಿನಾಶ್ ಕೀರ್ತಿ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಎರಡು ವರ್ಷದ ಆದ್ವಿಕಾ ಅನ್ನೋ ಮಗಳಿದ್ದಾಳೆ. ಮತ್ತೊಂದು ಮಗು ಬೇಕು ಅಂತ ಕೀರ್ತಿ ಆಸೆ ಪಟ್ಟಿದ್ಲು. ಆದ್ರೆ ಗರ್ಭಿಣಿಯಾಗಿದ್ದ ಕೀರ್ತಿಯನ್ನ ಮೂರ್ನಾಲ್ಕು ಬಾರಿ ಮಾತ್ರೆ ಕೊಟ್ಟು ಅಬಾರ್ಷನ್ ಮಾಡಿಸಿದ್ದ ಅಂತ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೋದ್ರೆ ಹಂಗೆ ಬಂದು ಬಿದ್ದುಬಿಟ್ಲು. ಎಲ್ಲಿ ಕಡ್ದಿದ್ದಾನೆ, ಏನು ಮಾಡಿದ್ದಾನೆ ಅಂತ ಗೊತ್ತಿದ್ರೆ ಅಲ್ಲೇ ಹಿಡಿದು ಬಿಡ್ತಿದ್ವಿ. ಅವ್ನು ಏನು ಮಾಡಿದ್ದಾನೆ ಅಂತ ಗೊತ್ತಿಲ್ಲ. ನಾವು ಹೋಗಿ ನಮ್ಮ ಮಗಳನ್ನ ಎತ್ತಿ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಬಂದು ನೋಡಿದ್ರೆ ಆ ಜೀವನೇ ಅವ್ನು ಓಡೋಗ್ಬಿಟ್ಟಿದ್ದಾನೆ. ಎಲ್ಲಿ ಓಡೋಗಿದ್ದಾನೆ ಅಂತ ಗೊತ್ತಿಲ್ಲ. ಹಿಂಸೆ ಕೊಟ್ಟು ಸಾಯಿಸ್ಬಿಟ್ಟಿದ್ದಾನೆ. ಇವಾಗನೇ ನಮಗೆ ಒಂದು ವಾರದಿಂದನೇ ಅವಳು ನಮಗೆ ಈ ಥರ ಅಂತ ಹೇಳಿರೋದು. ಅದಕ್ಕೆ ಮುಂಚೆಲ್ಲ ಅವಳು ಅವ್ರ ಮನೆಯಿಂದ ಬಂದು ಮದುವೆಯಾಗಿ ಹೋಗಿದ್ದಿಂದನೂ ಅವಳು ಬಂದೇ ಇಲ್ಲ. ಈಗನೇ ಹೊಡಿತಾನೆ, ಹಿಂಸೆ ಕೊಡ್ತಾನೆ ಅಂತೇಳಿ ಇದು ಮಾಡಿರೋದು.
ಅಂದರೆ ಲವ್ ಮಾಡಿ ಮದುವೆ ಆಗಿದ್ದಂತೆ.
ಲವ್ ಮಾಡಿ ಇಷ್ಟಪಟ್ಟು ಓಡೋಗಿದ್ದವಳು.
ಮತ್ತೆ ಯಾಕೆ ಈ ಥರ
ಅದೇ ಇಷ್ಟಪಟ್ಟು ಓಡೋಗಿ ಈ ಥರ ಮಾಡ್ಕೊಂಡಿದ್ದಾರೆ.
ಮನೆಯವ್ರಿಗೆ ಇಷ್ಟ ಇರಲಿಲ್ಲ?
ಅವ್ರ ಮನೆಯವ್ರಿಗೆ ಇಷ್ಟ ಇದ್ದಿಲ್ಲ, ಅವ್ರ ಮನೇಲಿ ಯಾರಿಗೂ ಇಷ್ಟ ಇದ್ದಿಲ್ಲ.
ಮಗು ಬೇರೆ ಎರಡು ವರ್ಷ ಮಗು.
ಎರಡು ವರ್ಷದ ಮಗು ಇದೆ, ಎರಡೂವರೆ ವರ್ಷದ ಮಗು ಇದೆ.
ಮಗುನಾರ ನೋಡಿ ಅವನು ಮಗುನೇನು ಇಷ್ಟಪಡ್ತಾ ಇರ್ಲಿಲ್ವ ಹೇಗೆ?
ಅದೇ ಗೊತ್ತು, ಚೆನ್ನಾಗೇ ನೋಡ್ಕೊಳ್ತಿದ್ರು ಅವರಿಗೆ. ಅವ್ರ ಮನೆ ಮದುವೆಗೆ ಬಂದಿದ್ದರಿಂದ ಹಿಂಸೆ ಕೊಟ್ಕೊಂಡು ಏನು ಮಾತಾಡ್ತಿಲ್ಲ ಅಂತ ಇದ್ಲು. ಮತ್ತೆ ನೋಡಿದರೆ ಈ ಥರ ಮಾಡಿಬಿಟ್ಟಿದ್ದಾನೆ ಇವತ್ತು.
ಏನೋ
ಮದುವೆಗೆ ಹೋಗೋದಾದ್ರೆ ನನಗೆ ಡೈವರ್ಸ್ ಮಾಡಿ ಹೋಗು ಅಂತ.
ಯಾರ ಮದುವೆ?
ಅವ್ರ ಮನೆ ಮದುವೆಗೆ ಹೋಗೋದು, ತಮ್ಮನ ಮದುವೆ, ತಮ್ಮನ ಮದುವೆಗೆ ಹಾಂ ದೊಡ್ಡಮ್ಮನ ಮಗನ ಮದುವೆ, ಅದಕ್ಕೆ ಹೋಗೋದಂದ್ರೆ ನೀನು ನನಗೆ ಡೈವರ್ಸ್ ಮಾಡಿ ಹೋಗು, ಇಲ್ಲಾಂದರೆ ಹೋಗಬೇಡ.
ತವ್ರ ಮನೆಗೆ. ಅದೇ ಕಾರಣ ಗಲಾಟೆ.
ಅದೇ ಕಾರಣ. ಹ್ಞೂ, ಅದು ಅವ್ರ ಮನೆ ಒಳಗಡೆ ಏನೇನು ಹಿಂಸೆ ಅಂತ ಗೊತ್ತಿಲ್ಲ ನಮಗೆ, ಒಟ್ಟು ಹಿಂಸೆ ಮಾಡಿದ್ದಾರೆ.
ಬರ್ದು
ಅವ್ರ ಮನೆಗೆ ಹೋಗ್ಬಾರ್ದು, ಬರಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು, ಯಾವ ಜನದ ಹತ್ರನೂ ಮಾತಾಡಿಸ್ಬಾರ್ದು, ನಮ್ಮ ನೆಂಟ್ರುಗಳ ಹತ್ರ, ನಮ್ಮ ಊರೊಳಗಿರೋರ ಹತ್ರನೂ ಮಾತಾಡಬಾರ್ದು, ಹೊರಗಡೆಯಿಂದ ಬಂದವ್ರ ಹತ್ರನೂ ಅವಳು ಮಾತಾಡಬಾರ್ದು. ಅವಳು ಹೇಳಿದ್ದು ಈ ವಾರದಲ್ಲಿ ನಮಗೆ ಆ ಥರ ಹಿಂಸೆ ಕೊಡ್ತಾನೆ ಅಂತ.
ಏನು ಕೆಲಸ ಮಾಡ್ತಾಯಿದ್ರು ಅವಿನಾಶ್?
ಕೂಲಿ ಕೆಲಸನೇ ಮಾಡೋದು ಅವನು. ಹ್ಞೂ,
ಇವರು ಮನೇಲಿದ್ದರೆ ಇವರು ಕೆಲಸ
ಮನೇಲಿಲ್ಲ, ಕೆಲಸ ಕಳಿಸ್ತಾ ಇದ್ದ. ಕೆಲಸಕ್ಕೆಲ್ಲ ಕಳ್ಸಿನೇ ಇವಾಗ ಒಂದು ವಾರದಿಂದ ಹೋಗಿಲ್ಲ, ಅವಳು ಹುಷಾರಿಲ್ಲ ಅಂತ ಹಿಂಗೆ ಮಾಡಿಬಿಟ್ಟಿದ್ದಾನೆ. ಗಲಾಟೆ ಆಗಿ ನಾವು ಅವ್ರ ಮನೆ ಒಳಗೆಲ್ಲ ನಾವು ಹೋಗಿಲ್ಲ. ಹೋಗೋ ಅಷ್ಟೊತ್ತಿಗೆ ಅವಳು ಬಂದು ಕೂಗಾಡ್ಕೊಂಡು ಬಂದ್ರಲ್ಲ, ಯಾರೋ ಕೂಗ್ತಾ ಇದ್ದಾರೆ ಅಂತ ಹೊರಗೆ ಹೋಗಿ ನೋಡಿದರೆ ಇವಳೇನೆ. ಹೋಗೋ ಅಷ್ಟೊತ್ತಿಗೆ ಬಿದ್ದುಬಿಟ್ಲು. ಎತ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು.
ಜೀವ ಇತ್ತ?
ಇಲ್ಲ, ಏನೂ ಮಾತಾಡಿಲ್ಲ ಅವಳು. ಹೊರಗಡೆ ಬರೋ ತನಕ ನಾವು ನೋಡಿದ್ದು ಅಷ್ಟೇ. ಹೊರಗಡೆ ಬರೋ ತನಕನೂ ಅವಳು ಜೀವಾಗೇನೆ ಇದ್ಲು, ಜೀವಾಗೆ ಬಂದಿದ್ದು. ಹೊರಗಡೆ ಬಂದಿದ್ದು ಹಂಗೆ ತಲೆ ತಿರುಗಿ ಬಿದ್ದುಬಿಟ್ಲು. ಹಾಸ್ಪಿಟ್ಲಿಗೆ ಕರ್ಕೊಂಬಂದರೆ ಇಲ್ಲ, ಜೀವ ಹೋಗಿದೆ ಅಷ್ಟೇ.
ಅವನಿಗೆ ಅಬಾರ್ಷನ್ ಮಾಡಿದ್ರು ಅಂತ ಅವಳೇ ಅಂದ್ಲು. ಮಾತ್ರೆ ಕೊಟ್ಟ, ಬೇಡ ಮಗು ಬೇಡ ಅಂದ್ಬಿಟ್ಟು ಅಬಾರ್ಷನ್ ಮಾಡ್ಕೊ ಅಂತ ಹೇಳಿ ಮಾತ್ರೆ ಕೊಟ್ಟ, ಎರಡನೇ ಮಗು ಬೇಡ ಅಂತ ಮಾತ್ರೆ ಕೊಟ್ಟಿದ್ದಾನೆ ಅಂತ ಹೇಳಿದ್ಲು.
ಎರಡನೇ ಮಗು. ಮೊದಲು ಹೇಗಿದೆ? ಮೊದಲು ಇದೇ ಥರ ಹೊರಟಿದ್ರಾ ಅಥವಾ ಹೇಗೆ ನೀವು?
ಇಲ್ಲ, ಮುಂಚೆ ಎಲ್ಲ ಏನು ಜಗಳ ಮಾಡ್ಕೊಳ್ತಿದ್ರೆ ಏನೋ, ನಾವು ಅವ್ರ ಮನೆಗೆ ಹೋಗ್ತಿದ್ದಿಲ್ಲ, ಅವ್ರು ನಮ್ಮ ಮನೆಗೆ ಬರ್ತಿದ್ದಿಲ್ಲ, ಗೊತ್ತಿದ್ದಿಲ್ಲ. ನಾವು ಹೋದ್ರೆ ಏನಾದ್ರು ಹೇಳ್ಕೊಟ್ರು ತಾಯಿ ಮನೆಯಿಂದ ಅಂತೇಳಿ ಜಗಳ ಬರುತ್ತೆ ಅಂತ ನಾವು ಮಾತಾಡ್ಸ್ತಾ ಇದ್ದಿಲ್ಲ. ಈಗ ಒಂದು ವಾರದಿಂದ ಬರ್ತಾ ಹೋಗ್ತಾ ಇದ್ಲು, ಈ ಥರ ಮಾಡಿಬಿಟ್ಟಿದ್ದಾನೆ.
ನಿಮಗೆ ನಿಮ್ಮ ಚಿ
ಚಿಕ್ಕಮ್ಮ ಆಗ್ಬೇಕು ನಾನು, ಹುಡುಗಿಗೆ ಚಿಕ್ಕಮ್ಮನೇ.
ಹುಡುಗಿ ಚಿಕ್ಕಮ್ಮ.
ಎಷ್ಟೇ ನೋವಾದ್ರೂ ಎಲ್ಲವನ್ನ ತಾನೇ ಒಡಲಲ್ಲಿ ಇಟ್ಟುಕೊಂಡು ಸಂಕಷ್ಟ ಅನುಭವಿಸ್ತಾ ಇದ್ಲು ಅಂತ ಕಣ್ಣೀರು ಹಾಕಿದ್ದಾರೆ ಕೀರ್ತಿ ಸಂಬಂಧಿಕರು. ಮೊದಲೇ ಮನೆಯವರ ವಿರೋಧ ಕಟ್ಟಿಕೊಂಡು ಮದುವೆ ಆಗಿರೋದು, ಗಂಡನ ಕಿರುಕುಳ ಹೇಳಿಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಗಂಡನ ಕಿರುಕುಳವನ್ನ ಮನೆಯವರಿಗೂ ಹೇಳುವ ಗೋಜಿಗೆ ಹೋಗಿರ್ಲಿಲ್ಲ ಕೀರ್ತಿ. ಡಿವೋರ್ಸ್ ಕೊಡು ಅಂತಿದ್ನಂತೆ ಪತ್ನಿ ಪೀಡಕ, ಕೊಡಬಾರದ ಕಷ್ಟ ಕೊಡೋದೇ ಆತನ ನಿತ್ಯ ಕಾಯಕ. ಮನೆಯಲ್ಲಿ ಸಣ್ಣ ಪುಟ್ಟ ಗಲಾಟೆಗಳು ನಡೀತಾ ಇದ್ರು ಅದನ್ನ ಕೂಡ ಯಾರಿಗೂ ಹೇಳದೆ ಪ್ರತಿನಿತ್ಯ ಸಂಕಟ ಅನುಭವಿಸ್ತಾ ಇದ್ಲು ಈ ಕೀರ್ತಿಯನ್ನು ಪೆದ್ದು ಹುಡುಗಿ. ಇತ್ತೀಚೆಗೆ ನೀನ್ ಬ್ಯಾಡ, ನನಗೆ ಡಿವೋರ್ಸ್ ಕೊಡು ಅಂತ ಪೀಡಿಸ್ತಾ ಇದ್ನಂತೆ ಈ ನೀಚ ಅವಿನಾಶ್. ನಿನ್ನನ್ನ ಪ್ರೀತಿಸಿ ಮದುವೆಯಾಗಿದ್ದೀನಿ, ನನ್ನನ್ನ ದೂರ ಮಾಡ್ಬೇಡ, ನಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ಮಗು ಕೂಡ ಇದೆ, ನಾನು ಡಿವೋರ್ಸ್ ಕೊಡಲ್ಲ ಅಂತ ಹಠ ಹಿಡಿದಿದ್ಲಂತೆ ಕೀರ್ತಿ. ಆದ್ರೂ ಮಾತೆತ್ತಿದ್ರೆ ವಿಚ್ಛೇದನ ಬೇಕು ಅಂತ ಪೀಡಿಸ್ತಾ ಇದ್ದ ಅವಿನಾಶ್ ಕಳೆದ ಕೆಲ ದಿನಗಳಿಂದ ಹೆಂಡತಿ ಮೇಲೆ ಉರಿದು ಬೀಳ್ತಾ ಇದ್ದ. ನನ್ನ ತಮ್ಮನ ಮದ್ವೆಗೆ ಹೋಗ್ತೀನಿ ಅಂತ ಕೇಳಿದಾಗ್ಲೂ ಡಿವೋರ್ಸ್ ಕೊಟ್ಟು ಹೋಗು ಅಂತ ಗಲಾಟೆ ಮಾಡಿದ್ನಂತೆ. ಇವತ್ತು ಮಧ್ಯಾಹ್ನ ಗಲಾಟೆ ಮಾಡಿ ಹೆಂಡತಿಯನ್ನ ಚಾಕುವಿನಿಂದ ಹತ್ತು ಬಾರಿ ಇರಿದು ಚುಚ್ಚಿ ಚುಚ್ಚಿ ಸಾಯಿಸಿ ಪರಾರಿಯಾಗಿದ್ದಾನೆ.
ಅದು ಕೈಮರದಲ್ಲಾಗಿರೋದು ಸರ್.
அன்னைக்கு நான் வந்துட்டு போனேன், அந்த குழந்தை வெளியே நின்னுக்குது.
ಅದು ಅವರು ಹೋಗಿ ಮದುವೆ ಆಗಿ ಅವ್ರಿಗೆ ಮೂರು ವರ್ಷ ಆಯಿತು.
அது வந்தோடனே சுரி போட்டு.
ಮೂರು ವರ್ಷ ಲವ್ ಮ್ಯಾರೇಜ್ ಅವರು ಇಬ್ಬರು ಮಾಡ್ಕೊಂಡಿದ್ದು. ಲವ್ ಮ್ಯಾರೇಜ್ ಆಗಿ ಮೂರು ವರ್ಷ ಆಯ್ತಲ್ಲ, ಮೂರು ವರ್ಷ ನನ್ನ ತಾಯಿ ಮನೆಗಂತೂ ಅವ್ರು ಕಳಿಸ್ಲೇ ಇಲ್ಲ, ಅವ್ರ ಮನೆಯಲ್ಲೇ ಇಟ್ಕೊಳ್ತಾ ಇದ್ರು. ನಾವು ಹೋಗಿ ನಾವೇನಾರು ಹೋಗಿ ಮಾತಾಡೋಕೆ ಹೋದರೆ ಸಿಟ್ಟು ಮಾಡ್ಕೊತಾರೆ, ಹೊಡಿತಾರೆ ಅವಳಿಗೆ. ಹಂಗಾಗಿ ನಾವೇನು ಮಾತಾಡೋಕೆ ಹೋಗಿಲ್ಲ, ನಮ್ಮ ಪಾಡಿಗೆ ನಾವಿದ್ವಿ. ಈಗ ಅಕ್ಕನ ಮಗಳ ಮಗಂದು ಮದುವೆ ಆಯಿತು, ಅಣ್ಣಂದು. ಪತ್ರಿಕೆ ಇಡೋಕೆ ಹೋದರು. ಹೋಗಿದ ತಕ್ಷಣ ಇವಳು ಬಂದುಬಿಟ್ಲು. ಬಂದ ತಕ್ಷಣ ನನಗೆ ತುಂಬ ಹಿಂಸೆ ಕೊಡ್ತಾರೆ ದೊಡ್ಡಮ್ಮ, ನೀನು ಪತ್ರಿಕೆ ಇಟ್ಟಿದ್ದು ಭಾರಿ ಒಳ್ಳೇದಾಯ್ತು ನನಗೆ, ಹಂಗಾಗಿ ನಾನು ಬಂದುಬಿಟ್ಟೆ, ನನಗೆ ತುಂಬ ಹೊಡಿತಾರೆ ಸರ್. ಆರು ತಿಂಗಳು ಕಣ್ವೆ ಕನ್ವೆನ್ಸ್
ಮೂರ್ ಮೂರು ವರ್ಷ ಆಗಿದೆ ಮದುವೆ ಆಗಿ, ಒಂದ್ ಮೊಳ ಹೂವಾಗ್ಲಿ ಬೇರೆ ಎಲ್ಲಿಗಾದ್ರೂ ಒಟ್ಟಿಗೆ ಕರ್ಕೊಂಡು ಹೋಗಿಲ್ಲ ಅವನು, ಎಲ್ಲಿಗೂ ಕರ್ಕೊಂಡೋಗಿಲ್ಲ.
ಅವಳು ಏನೇನು ಕೊಡಿಸಿಲ್ವಂತೆ ಸರ್. ನಾಚಿಕೆ ಆಗುತ್ತೆ, ಒಳಗಾಕ ಚಡ್ಡಿ ಸಮೇತ ಇಸ್ಕೊಟ್ಟಿಲ್ಲಂತೆ ಅವನು.
ಆರ್ ತಿಂಗಳು ಬಸ್ರಿನೂ ತೆಗ್ದಿದ್ದಾನೆ, ಮಾತ್ರೆ ಕೊಟ್ಟು ತೆಗ್ದಿದ್ದಾನೆ.
ಆರು ತಿಂಗಳು ಅವಳು ಪ್ರೆಗ್ನೆನ್ಸಿ ಸರ್, ಟ್ಯಾಬ್ಲೆಟ್ ಕೊಡ್ಸಿ ತೆಗ್ಸಿದ್ದಾರೆ. ಅವಳು ಅದೆಲ್ಲ ಬಂದು ನಮ್ಮ ಹತ್ರ ಹೇಳಿದ್ಲು. ನಾನು ಹೇಳಿದೆ, ನೋಡು ನೀನೇ ಇಷ್ಟಪಟ್ಟು ಹೋಗಿದ್ದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ, ಬರಬೇಡ ಅಲ್ಲೇ ಬದುಕು.
ಅದನ್ನು ನನಗೆ ಇವಾಗಲೇ ಗೊತ್ತು, ನಿನ್ನೆ ಮೊನ್ನೆನೇ ಗೊತ್ತು. ಅವ್ ಮದುವೆಗೆ ಬರ್ಲಿಲ್ಲ ಅಂದ್ರೆ ಅದು ಗೊತ್ತಾಗ್ತಾ ಇರ್ಲಿಲ್ಲ, ಅದನ್ನು ಗೊತ್ತಾಗ್ತಾ ಇರ್ಲಿಲ್ಲ.
ಇಲ್ಲ ಆಂಟಿ, ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಲ್ಲಿ, ಅವ್ರು ತುಂಬ ನನಗೆ ಹೊಡಿತಾರೆ.
ಆರು ಮಾಸ ಮಾಸ ಮಾಸ
ಇವತ್ತು ಎಂಟು ದಿನಕ್ಕೆ ಚಾಕು ತಗೊಂಡು ಕಡೆಗೆ ಬಂದಿದ್ದಾರೆ ಸರ್. ಈ ಕೂದಲು ಹಿಡಿದು ಹೊಡೆದಿದ್ದಾರೆ, ಇಲ್ಲೆಲ್ಲ ಗಾಯ ಆಗಿದೆ ಸರ್.
சொல்லுக்கா செய்வாங்களா? பெத்தவன் இருந்தில்ல
ನಾವು ಯಾರ ಹತ್ರ ಏನು ಹೇಳಕ್ಕೆ ಹೋಗಿಲ್ಲ, ನಮ್ಮ ಪಾಡಿಗೆ ನಾವು ಸುಮ್ಮನಿದ್ವಿ. ಮೊನ್ನೆ ಒಂದು ಇಪ್ಪತ್ತ್ಮೂರಕ್ಕೆ ಮದುವೆ ಆಯಿತು, ನಮ್ಮ ಅಕ್ಕನ ಮಗನ ಮದುವೆ ಇಪ್ಪತ್ತ್ಮೂರು ಈ ಶುಕ್ರವಾರ ಮದುವೆ ಆಗಿದ ತಕ್ಷಣ ಅಕ್ಕನ ಮಗದ್ದು, ದೊಡ್ಡಮ್ಮ ಮಗಂದು ಮದುವೆ ಆಗಿತ್ತು.
இவங்களுக்கு தெரிஞ்சது இப்ப இவ அஞ்சு மாசம் ஆறு மாசம் எடுத்து வரல தெரியுமா தெரியுமா?
ಮದುವೆ ಆಗಿದ ತಕ್ಷಣ ಇವಳು ಬಂದ್ಲು.
அப்படி இல்லப்பா, சொல்லி இருக்கு.
ಅವ್ರ ಗಂಡ ಯಾರೂ ಬರಲಿಲ್ಲ.
வண்டி எடுத்தது போஸ்ட்மார்ட்டம் ரிப்போர்ட் தெரியுமாப்பா?
ಹೋಗಿ ಪತ್ರಿಕೆ ಇಟ್ಕೊಳ್ತಿದ್ದಕ್ಕೆ ಆಯಿತು ಬರ್ತೀವಿ ಅಂತ ಹೇಳಿದರು. ಅವ್ರು ಯಾರೂ ಬರಲಿಲ್ಲ.
தெரியாதா?
ನೀನು ಹೋಗಬೇಡ, ನಮಗೆ ಬರೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರಂತೆ.
தெரியுமாப்பா? டாக்டர் தெரியும் எங்க
ನಮ್ಮ ಅಣ್ಣನ ಮದುವೆಗೆ ನಾನು ಹೋಗ್ತೀನಿ ಅಂತ ಇವಳು ಬಂದುಬಿಟ್ಟಿದ್ದಾಳೆ. ಇವಳು ಹೋಗಿದ ತಕ್ಷಣ ನೀನು ಮದುವೆಗೆ ಹೋದಲ್ಲ, ಈ ಮನೆಗೆ ಬರಬೇಡ ನೀನು, ಈ ಕಾಲು ಹೊಸ್ಲಿ ಮುಟ್ಟಬೇಡ ಅಂತ ಹೇಳಿ ಅವಳ ಹತ್ರ ಏನು ಮಾತುಕತೆ ಇಲ್ಲ. ಅವಳು ಮಾಡೋ ಅಡುಗೆನೂ ಯಾರು ಊಟ ಮಾಡಿಲ್ಲ.
ಅವ್ರ ಮನೇಲಿ ಯಾರು ಮಾಡಿಲ್ಲ,
ತುಂಬ ಹೊಡೆದಿದ್ದಾರೆ ಸರ್ ಅವಳಿಗೆ, ತುಂಬ ಹೊಡೆದು ಅವಾಗನೂ ಸರ್ರಿಗೆ ಹೊಡೆದಿದ್ದಾಳೆ ಅವಳಿಗೆ.
ಯಾರು ಮಾಡಿಲ್ಲ.
ಮದುವೆಗೆ ಹೋಗಿ ಬಂದಿದ್ದಕ್ಕೆ ನೀನೇ ಅದು ನೆಪ ಸರ್.
ನೆವ ಅದು ಅದಕ್ಕೆ ಮುಂಚೆ ಹಿಂಸೆ ಕೊಟ್ಟಿರೋದು.
ಅದಕ್ಕೆ ಮುಂದೆ ಅವಳು ತುಂಬ ಹಿಂಸೆ ಪಟ್ಟಿದ್ದಾಳೆ ಸರ್. ಅವಳು ಹೊಡೆಯೋದು. ಈಗ ಅವರು ಪ್ರೆಗ್ನೆನ್ಸಿ ಆಗಿ ತೆಗಿಯೋಕ್ಕೆ ಕಾರಣ ಏನಂದರೆ, ಈ ದುಡಿಮೆ ಮಾಡೋಕ್ಕೆ ಯಾರೂ ಇಲ್ಲ, ನೀನು ಮಗು ಮಾಡ್ಕೊಂಡು ಕೂತ್ಬಿಟ್ರೆ ಯಾರು ಬಂದು ಇಲ್ಲಿ ಅದು ಎಲ್ಲ ಬೇಯ್ಸಾಕೋದು, ದುಡಿಮೆ ಮಾಡಾಕೋದು ಯಾರು? ಹಂಗಂದ್ರೆ ಟ್ಯಾಬ್ಲೆಟ್ ಕೊಡಿಸಿ ಮಗು ತಡಿಸಿದ್ದಾರೆ. ಅದನ್ನು ಬಂದು ಹೇಳಿದೆ, ಚಿಕ್ಕಮ್ಮ ಈಗ ಮೂರು ವರ್ಷದಿಂದ ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಾಯಿದ್ದಾರೆ, ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಈಗ ನೀವು ಪತ್ರಿಕೆ ಇಟ್ಟಿದ್ದು ಬಾರಿ ನನಗೆ ಒಳ್ಳೇದಾಯಿತು, ಎಲ್ಲ ಬಂದು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಹೋಗು ಕೀರ್ತಿ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಿ ಮಾರನೇ ದಿನ ಬಂದು ಸರ್. ನಾವು ಹೇಳಿದ್ವಿ, ಇಲ್ಲೇ ಇರಮ್ಮ ಹೋಗ್ಬೇಡ. ಇಲ್ಲ ಚಿಕ್ಕಮ್ಮ ನಾನು ಹೋಗಲ್ಲ, ಅವ್ರು ಹೋಗಿ ನಾನು ಹೋಗಿರೋದಕ್ಕಲ್ಲಿ ಅಲ್ಲಿ ನಾನು ಇಲ್ಲಿ ಬಂದು ಇರೋಕೆ ಬಂದಿದ್ದೀನಿ, ಅಲ್ಲಿ ಹೋಗಿ ಹಠವಾಗಿ ನಾನು ಬದುಕ್ತೀನಿ ನಾನು. ಅವಳು ಹೇಳಿದ್ನಂತೆ, ನೀನು ನಾನು ಸಾಯ್ ಸಾಯಿಸ್ದಲ್ಲೇ ಬಿಡಲ್ಲ ಅಂತ ಹೇಳಿದ್ನಂತೆ ಅವನು. ಸಾಯಿಸ್ದಲ್ಲೇ ನಾನು ಬಿಡಲ್ಲ, ನೀನು ಹೋಗಿ ಬಂದಿದೆಯಲ್ಲ ಸಾಯಿಸ್ತೀನಿ ನಾನು, ಬೇಡ ಬೇಡ ಅಂತ ಹೇಳಿದ್ರು ನೀನು ಹೋಗ್ತೀಯಲ್ಲ, ಅವರು ಅವ್ರ ಕುಟುಂಬದ ಕಂಡ್ರೆ ನನಗೆ ಇಷ್ಟ ಆಗಲ್ಲ, ನೀನು ಯಾಕೆ ಹೋದೆ ಅಂತ ಹೇಳಿದ್ನಂತೆ ಅವನು. ಸ್ವಂತ ಸ್ವಂತ ಅಕ್ಕನ ಮಗಳು. ಅವ್ರು ಇನ್ನೂ ಇಲ್ಲ ಸರ್, ಏನು ರಿಲೇಷನ್ ಇಲ್ಲ ಸರ್, ದೂರ ಸಂಬಂಧನೇ. ಅವ್ರ ರಿಲೇಷನ್ ಯಾರು ಹೋಗ್ತಾನೂ ಇರಲಿಲ್ಲ, ಅವ್ರ ಮನೆಗೆ ಬರ್ತಾನೂ ಇರಲಿಲ್ಲ. ಅಟ್ಲೀಸ್ಟ್ ಅವಳು ಲವ್ ಮ್ಯಾರೇಜ್ ಆಗಿ ನಮಗೆ ಇಷ್ಟನೇ ಇಲ್ಲ ಸರ್ ನನಗೆ. ಹಾಂ, ಒಂದೇ ಊರು ಸರ್. ಅವ್ರ ತಾಯಿ ಮನೆ ಮೂ ತಾಯಿ ಮನೆ ಇದೆ ಅಂದರೆ ಮೂರು ಮನೆ ಬಿಟ್ಟು ಗಂಡನ ಮನೆ ಸರ್, ಹಳೆ ಮನೆ ಮನೆ.
ನಾವು ಹೋಗಿ ಆ ಮಗು ಹತ್ರ ಮಾತಾಡ್ಸಿದ್ರು ಮಾತಾಡಕ್ ಬಿಡಲ್ಲ ಅವರು.
ಮಗು ಹತ್ರ ಮಾತಾಡೋಕೆ ಹೋದ್ರು ಸರ್ ಮಗುನ ಹೇಳ್ಕೊಂತಾರೆ, ಮಗು ಹತ್ರ ಮಾತಾಡೋಕೆ ಬಿಡಲ್ಲ.
ಹ್ಮ್ ಇತ್ತ வளர்க்குற இத்த வளர்க்குறம்ப ஒரே நாள் வந்து வச்சுப்பா அந்த வீட்டுக்கு அன்னைக்கு வந்து அந்த துணி போட்டு அந்த புடவை கொடுத்தேன்.
ನೇತ್ರಾವತಿ ಸರ್, ಅಕ್ಕನ ಮಗಳು, ಸ್ವಂತ ಅಕ್ಕನ ಮಗಳು, ಚಿಕ್ಕಮ್ಮ ಸರ್. ಅರೆ ತುಂಬ ಅಂದರೆ ತುಂಬ ಸರ್, ಆ ಥರ ಯಾರಿಗೂ ಬರಬಾರ್ದು ಸರ್.
இது எவ்வளோ பார்த்தாலும் இதுக்கு நன்றி அவ்வளோதான்.
ಆ ಥರ ಅವ್ನಿಗೆ ಶಿಕ್ಷೆ ಕೊಡಲೇಬೇಕು ಸರ್ ಅವನಿಗೆ.
அன்னைக்கே சண்டை வரும். எப்பா நான் சத்தியமா சொல்றேன், சி நம்ம ரோட்ல நின்று சண்டை போட்டா வாய்க்கு வாயாயிடும், நம்ம வானா அப்படி இத்து போய் இது இதுக்கு இதுக்கு பாசமே கொடுக்க கூடாது
ನಿಜಾಗ್ಲೂ ಹೇಳ್ತೀನಿ, ಆ ಹೆಣ್ಮಗಳು ಬದುಕ ಬದುಕಬೇಕಂತಾನೆ ಬರ್ತಾರೆ ಸರ್. ಇದು ಸಾವಿರ ಸಾಯಿಸಕ್ಕೆ ಬರ್ತಾರೆ ಹೇಳಿ ನೋಡೋಣ. ಹತ್ತು ಕಡೆ ಚುಚ್ಚಿದೆ ಸರ್, ಹೇಳ್ತೀನಿ, ಇಲ್ಲಿ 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 ಹಿಂಗಿದೆ ಚುಚ್ಕೊಂಬಂದಿದ್ದಾನೆ ಸರ್. ಹಿಂಗೆ ಚುಚ್ಚಿ ಚುಚ್ಚಿ ಹತ್ತು ಕಡೆ ಸರ್.
அப்படின்னு அந்த பொம்பளை சொல்லுத. இன்னைக்கு அந்த பொண்ணுக்கு அந்த கெதி நான் சும்மா இருப்பாளா?
ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ, ಕರುಳು ಹಿಂಡುತ್ತೆ ಕೀರ್ತಿಯ ಕರುಣಾಜನಕ ಕಥನ. ಗಲಾಟೆ ಆಗೋದನ್ನ ಕೇಳಿ ಕೀರ್ತಿಯ ಮನೆಗೆ ಓಡೋಡಿ ಹೋಗಿದ್ದಾರೆ ಸಂಬಂಧಿಕರು. ಅಷ್ಟರಲ್ಲಾಗಲೇ ಕೀರ್ತಿಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇಷ್ಟಾದ ಮೇಲೂ ಬದುಕಿರಬಹುದು ಅನ್ನೋ ಆಸೆಯಿಂದ ಆಕೆಯನ್ನ Chikkamagaluru ಜಿಲ್ಲಾ ಆಸ್ಪತ್ರೆಗೆ ತರಲಾಗಿದೆ. ಆದ್ರೆ ಕೀರ್ತಿಯನ್ನ ನೋಡಿದ ವೈದ್ಯರು ಸಾವನ್ನಪ್ಪಿರೋದಾಗಿ ಹೇಳಿದ್ದಾರೆ. ಯಾವಾಗ ಕೀರ್ತಿಯ ಉಸಿರು ನಿಂತಿದೆ ಅಂತ ಗೊತ್ತಾಯ್ತೋ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅಯ್ಯೋ ಹೀಗಾಯ್ತಲ್ಲ, ರಣ ಹತುವಿಗೆ ಕೊಟ್ಟು ನಮ್ಮ ಹುಡುಗಿಯನ್ನ ಕಳ್ಕೊಂಡ್ಬಿಟ್ವಿ ಅಂತ ಕುಟುಂಬಸ್ಥರು ಸಂಬಂಧಿಕರು ಕಣ್ಣೀರಿಟ್ರು, ಗೋಳಾಡಿದ್ರು.
ಕೀರ್ತಿಯ ಅಮ್ಮ, ಅಕ್ಕ, ನೆಂಟರಿಷ್ಟರ ಅರಚಾಟ ಕಿರುಚಾಟ ಹೇಳತೀರದಾಗಿತ್ತು. ಜಸ್ಟ್ ಇಪ್ಪತ್ತಾರು ವರ್ಷಕ್ಕೆ ನಮ್ಮ ಹುಡುಗಿಯ ಬಾಳನ್ನೇ ತಿಂದು ಹಾಕಿದ್ನಲ್ಲ ಅನ್ನೋ ಆಕ್ರೋಶ ಭುಗಿಲೆದ್ದಿತ್ತು. ಪತ್ನಿ ಕೊಲೆ ಮಾಡಿ ಪತಿ ಅವಿನಾಶ್ ಪರಾರಿ. ಬರೋಬ್ಬರಿ ಹತ್ತು ಬಾರಿ ಚಾಕು ಇರ್ದಿದ್ದ ಕ್ರೂರಿ. ಬರ್ಬರವಾಗಿ ಹೆಂಡತಿಯನ್ನ ಕೊಲೆ ಮಾಡಿದ ನೀಚ ಪತಿರಾಯ ಜನರು ಮನೆ ಹತ್ತಿರ ಜಮಾವಣೆಗೊಳ್ಳುವಷ್ಟರಲ್ಲಿ ಎಸ್ಕೇಪ್ ಆಗಿದ್ದ. ಕನಿಷ್ಠ ಮಗುವಿನ ಮುಖ ನೋಡಿಯಾದ್ರೂ ಪತ್ನಿಯನ್ನ ಕೊಲ್ಲುವ ಕೆಲಸಕ್ಕೆ ಕೈ ಹಾಕಬಾರದಿತ್ತು ಪಾಪಿ. ಆದ್ರೆ ಅದ್ಯಾವುದನ್ನು ನೋಡದೆ ಮನಸ್ಸೋ ಇಚ್ಛೆ ಬರೋಬ್ಬರಿ ಹತ್ತು ಬಾರಿ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾನೆ ಕ್ರೂರಿ.
ಮೂರು ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷಕ್ಕೆ ಬಿತ್ತು ಈ ವರ್ಷಕ್ಕೆ.
ಇವ್ರು ನೋಡ್ತಾ ಮಾತಾಡಿ.
ಆದರೂ ತುಂಬ ಯಾವಾಗಲೂ ಜಗಳ ಮಾಡೋರು. ಆದ್ರೂ ತಾಯಿ ಮನೆಗಂತೂ ಹೋಗ್ತಾ ಇರಲಿಲ್ಲ ಹುಡುಗಿ. ಬೇರೆಯವ್ರ ಹತ್ರ ಹೇಳ್ಕೊಂಡು ಈ ಥರ ಮಾಡ್ತಾರೆ ಅಂತೆಲ್ಲ ಅಳ್ತಾ ಇರೋಳು. ಆದರೆ ಒಳ್ಳೆ ಹುಡುಗಿ ಮಾತ್ರ ಮನೆಯವಳು. ಇಷ್ಟಪಟ್ಟು ಮದುವೆ ಆಗಿ ಅವ್ನು ಈ ಥರ ಮಾಡಿಬಿಟ್ಟಿದ್ದಾನಲ್ಲ, ಎಷ್ಟು ಬೇಜಾರು ಗೊತ್ತಾ.
ಹುಡುಗಿದೆ ಅವರಮ್ಮ?
ಇದೇ ಊರು ಒಂದೇ, ಆ ಮೂರನೇ ಮನೆಯೇ ಅವ್ರ ಮನೆ, ತಾಯಿ ಮನೆ, ತಂದೆ ಇಲ್ಲ. ಅಮ್ಮ ಎಷ್ಟು ಹಿಂಸೆಯಿಂದ ಸಾಕ್ತು ಗೊತ್ತಾ ಮಕ್ಕಳಿಗೆ. ಇವಾಗ ಲಾಸ್ಟಿಗೆ ಒಂದು ಜೀವನ ತೆಗೆದುಬಿಟ್ಟು ಆ ಮಗುನ ಇವಾಗ ಬಿ ದೂರ ಮಾಡಿಬಿಟ್ನಲ್ಲ ಬೇವರ್ಸಿ.
ಅಕ್ಕಪಕ್ಕದವ್ರ ಕೈಲೆಲ್ಲ ಹೇಗಿದ್ರು?
ಯಾರ ಹತ್ರನೂ ಮಾತಾಡೋಕೆ ಬಿಡ್ತಾ ಇರಲಿಲ್ಲಪ್ಪ ಅವರು. ಹಿಂಗೆ ರೋಡಲ್ಲಿ ಎಲ್ಲರೂ ಸಿಕ್ಕಿದ್ರು ಅದು ನಾವು ಬಾಯಿ ಮಾತಲ್ಲ, ಈ ಥರ ಊಟ ಮಾಡ್ದೆ ಹಿಂಗೆ ಮಾತಾಡಿಸಿ ಹೋಗ್ಬೇಕು ನಾವು ಅಷ್ಟೇ. ಅಷ್ಟು ಇದಾಗಿತ್ತು. ಅವ್ರ ಅಮ್ಮನೂ ಒಂಥರ ಹಿಂಸೆ ಅದು.
ಇವ್ರ ಮನೇಲಿ ಎಷ್ಟು ಜನ ಇದ್ರಮ್ಮ? ಯಾರ್ಯಾರಿದ್ರು?
ತಾಯಿ, ಮಗಳು, ಮಗಳ್ದು ಎರಡು ಮಕ್ಕಳು, ಇವಾಗ ಅವ್ರ ಕೀರ್ತಿ, ಕೀರ್ತಿ ಗಂಡ, ಒಂದೊಂದು ಮಗ, ಅವ್ರ ಮೈದುನ, ಅಷ್ಟೇ ಜನ ಇದ್ದಿದ್ದು.
ಮನೇಲಿ ಏನಾದರೂ ಹಿಂಸೆ ಕೊಡೋದು ಈ ಥರ ಏನಾದರೂ ಮಾಡ್ತಿದ್ರಾ?
ಅದೆಲ್ಲ ನಮಗೆ ಗೊತ್ತಿಲ್ಲಪ್ಪ.
ಒಟ್ನಲ್ಲಿ ಅಕ್ಕಪಕ್ಕದವ್ರ ಕಡೆ ಯಾರ ಕೈಲೂ ಮಾತಾಡೋಕೆ ಬಿಡ್ತಿಲ್ಲ.
ಯಾರ ಹತ್ರನೂ ಮಾತಾಡೋಕೆ ಬಿಡ್ತಾ ಇರಲಿಲ್ಲ, ತಾಯಿ ಮನೆ ಕಡೆ ಹೋಗೋಕೆ ಬಿಡ್ತಾ ಇರಲಿಲ್ಲ, ಬಂಧು ಬಳಗ ಯಾರ ಮನೆ ತವನೂ ಹೋಗೋಕೆ ಬಿಡ್ತಾ ಇರಲಿಲ್ಲ ಹುಡುಗಿಗೆ.
ಎಷ್ಟು ದಿನದ ಈ ಥರ ಇತ್ತು? ಏನಾದರೂ ಗಲಾಟೆ, ಅಕ್ಕಪಕ್ಕ ಗಲಾಟೆ?
ಗಲಾಟೆ ಅಂದರೆ ಅದು ಅವಾಗಿಂದನೂ ಇತ್ತೋ ಏನೋ ಅದು ಗೊತ್ತಿಲ್ಲ ಮನೆ ನಮಗೆಲ್ಲ. ಇವತ್ತು ಹೋಗ್ಬೇಕಾದ್ರೆ ನಾವು ಮಾತಾಡ್ಸಿ ಹೋಗಿದ್ದು, ಟೌನಿಗೆ ಹೋಗಿ ಬರ್ಬೇಕಾದ್ರೆ ಬರ್ತಾ
ಎಷ್ಟೊತ್ತಿಗೆ ಎಷ್ಟೊತ್ತಿಗಾಗಿದ್ದು? ನಿಮಗೆಲ್ಲ ಯಾವಾಗ ಗೊತ್ತಾಯ್ತಮ್ಮ ಈ ಘಟನೆ?
ನಾನು ಹನ್ನೊಂದು ಮುಕ್ಕಾಲಿಗೇನೋ ನಾನು ಟೌನಿಗೆ ಹೋಗಿದ್ದಪ್ಪ. ಟೌನಿಗೆ ಹೋಗಿ ಎರಡು ಗಂಟೆಗೆ ಬರ್ತಾ ಇರ್ಬೇಕಾದ್ರೆ ಕೀರ್ತಿ ಸತ್ತು ಹೋದ್ಲು ಅಂದರು. ಆವಾಗಲೇ ನಮಗೂ ಗೊತ್ತು. ಆದರೆ ಈ ಥರ ಸಾಯಿಸಿರೋದಂತ ನಮಗೆ ಗೊತ್ತಿಲ್ಲ. ಮಹೇಶ್ವರಿ.
ಹೇಗಾದ್ರೂ ಮಾಡಿ ಕೀರ್ತಿಯನ್ನ ಬದುಕಿಸಲೇಬೇಕು ಅಂತ ಆಸ್ಪತ್ರೆಗೆ ತಂದ ಸಂಬಂಧಿಕರ ಯತ್ನ ಫಲಕಾರಿ ಆಗ್ಲೇ ಇಲ್ಲ. ಅಷ್ಟೊತ್ತಿಗಾಗ್ಲೇ ಸಮಯ ಮೀರಿ ಹೋಗಿತ್ತು. ಆಕೆಯ ಮೃತದೇಹವನ್ನ ನೋಡಿ ಕಣ್ಣೀರ ಕೋಡಿ ಹರಿಸಿದ್ದಾರೆ ಕುಟುಂಬಸ್ಥರು. ಇನ್ನು ಆಸ್ಪತ್ರೆಗೆ ಕೀರ್ತಿ ಶವವನ್ನ ನೋಡೋದಕ್ಕೆ ಬಂದ ಅವಿನಾಶ್ ಮನೆಯವರಿಗೆ ನೀವು ಆಕೆಯನ್ನ ನೋಡಬಾರ್ದು, ನೀವೆಲ್ಲ ಸೇರಿಯೇ ಆಕೆಯನ್ನ ಮುಗಿಸಿದ್ರಿ ಅಂತ ಕೀರ್ತಿ ಸಹೋದರಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಕೂಡ ನಡೆಯಿತು. ಸದ್ಯ ಪರಾರಿಯಾಗಿರುವ ಅವಿನಾಶ್ಗಾಗಿ ಚಿಕ್ಕಮಗಳೂರು ಗ್ರಾಮಾಂತರ ಠಾಣೆಯ ಪೊಲೀಸರು ಇನ್ಸ್ಪೆಕ್ಟರ್ ಸಚಿನ್ ನೇತೃತ್ವದಲ್ಲಿ ತಲಾಶು ನಡೆಸಿದ್ದಾರೆ. ಸದ್ಯದಲ್ಲೇ ಆರೋಪಿಯನ್ನ ಹಿಡಿಯುವ ವಿಶ್ವಾಸವನ್ನ ಸಚಿನ್ ಅವರ ತಂಡ ವ್ಯಕ್ತಪಡಿಸಿದೆ. ಸ್ಥಳಕ್ಕೆ ಖುದ್ದು ಎಸ್ಪಿ ವಿಕ್ರಮ್ ಅಮಟೆ ಹೋಗಿ ಪರಿಶೀಲಿಸಿ ಆರೋಪಿಯನ್ನ ಶೀಘ್ರ ಪತ್ತೆ ಹಚ್ಚುವಂತೆ ಸೂಚನೆ ನೀಡಿದ್ರು. ಅದೇನೇ ಆಗ್ಲಿ, ದಾಂಪತ್ಯದಲ್ಲಿ ಮನಸ್ತಾಪಗಳು ಸಾಮಾನ್ಯ. ಹಾಗಂದ ಮಾತ್ರಕ್ಕೆ ಕೊಲ್ಲುವಷ್ಟು ಕ್ರೂರತನವನ್ನ ಮನುಷ್ಯ ಬೆಳೆಸ್ಕೊಂಡಿದ್ದಾನೆ ಅಂತಾದ್ರೆ ಆತ ಆಕೆ ಭೂಮಿ ಮೇಲೆ ಬದುಕೋದಕ್ಕೆ ಅನರ್ಹರು.
ಯಾರಿಗೂ ಯಾರ ಜೀವವನ್ನ ತೆಗೆಯೋ ಹಕ್ಕಿಲ್ಲ ಅನ್ನೋ ಸಾಮಾನ್ಯ ತಿಳುವಳಿಕೆ ಎಲ್ಲರಿಗೂ ಇರಬೇಕು. ಆಗ ಕೊನೆ ಪಕ್ಷ ಈ ರೀತಿಯ ಕ್ರೂರ ಘಟನೆಗಳಾದ್ರೂ ಕಡಿಮೆ ಆಗಬಹುದು.
ಈ ಮದುವೆಗೆ ಬಂದ್ಮೇಲೆ ಇದೆಲ್ಲ ಹೇಳಿದ್ದವಳು, ನೀನ್ ಕಾಗದ ಇಡ್ತೀಯ ಇಲ್ವಾ ಅಂತ ನೋಡ್ದೆ ದೊಡ್ಡಮ್ಮ, ನೀನ್ ಇಟ್ಟಿದ್ ಒಳ್ಳೇದಾಯ್ತು.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.